ಒಲ್ಲದ ಮನಸ್ಸಿಲೆ ಯಾಕ ಪ್ರೀತಿ ಮಾಡ್ತೀರೇ? ಪ್ರೀತಿಯ ಮಾಡಗ ನೀನ ಜೀವ ಅಂತೀರೇ. ಬಣ ಬಣ್ಣ ಮಾತ್ಯಾಕ ನೀವು ಹೇಳ್ತೀರೇ? ಮುದ್ದಾದ ಹೃದಯ ಒಡೆದ ದೂರ ಹೊಕ್ಕಿರೇ. ಬಾವಿ ದಂಡಿ ಮೇಲ ತಂಗಾಳಿ ಬಂದಂಗ ಮಾಡ್ತೀರೇ. ಮತ್ತೊಬ್ಬ ಸಿಗ ನನ್ನ ಮನ ಬಿಟ್ಟ ದೂರ ಹೊಕ್ಕಿರೇ. ಹೋ ವಲ್ಲದ ಮನಸ್ಸಿಲೆ ಯಾಕ ಪ್ರೀತಿ ಮಾಡ್ತೀರೇ? ಪ್ರೀತಿಯ ಮಾಡಾಗ ನೀನ ಜೀವ ಅಂತೀರೇ. ಲವ್ವರ್ಸ್ ಡೇ ದಿವಸ ಚೈನ ನನಗ ಕೊಟ್ಟಿದ್ದಿ, ಜೋಪಾನ ಇಟಗೋ ಗೆಳೆಯ ಅಂತ ನೀ ಹೇಳಿದ್ದಿ. ನಾನಿನ್ನ ಕರೆದರು ರಾತ್ರಿಯಾದರೂ ಬರತಿದ್ದಿ. ನಿಮ್ಮ ಅವ್ವಾಗ ಗೊತ್ತಾಗೈತಂತ ಗೆಳತಿ ನನಗ ಹೇಳಿದ್ದಿ. ನಿಮ್ಮ ಅವ್ವ ನಿನ್ನ ಬಡದರು ನನ್ನ ಬಿಡೋದಿಲ್ಲ ಅಂದಿ. ಇರತಿಯೇನ ಗೆಳತಿ ನೀ ನನ್ನ ಮರತ? ಯಾರಿಲ್ಲ ನನಗಂತೂ ನಿನ್ನ ಹೊರತ. ಹೆಂಗೋ ಏನೋ ಗೆಳತಿ ನನ್ನ ಮರೆತು ಮದುವೆಗೆ ನೀ ಹಾದಿ. ಮೊನ್ನೆ ಮೊನ್ನೆ ಗೆಳತಿ ನೀ ವಿಡಿಯೋ ಕಾಲ್ ಮಾಡಿದ್ದಿ. ನಿನ್ನ ಬಿಟ್ಟಿರೋ ಶಕ್ತಿ ಇಲ್ಲು ಗೆಳೆಯ ಅಂತ ಹೇಳಿದ್ದಿ. ನನ್ನ ಸಲುವಾಗಿ ವಿಷ ಕುಡದ ಸಾಯಕ ಗೆಳತಿ ಹೋಗಿದ್ದಿ. ನನ್ನ ನಿನ್ನ ಅಗಲಿಸಿ ಮೋಜ ನೋಡ್ಯಾರ ನಿಮ್ಮ ಮನಿ ಮಂದಿ. ಆಗುದ ಆಗಿ ಹೋತ ನೀ ಚಂದ ಇರ, ನನ್ನ ಮರೆತ ಮಾಡ ಗೆಳತಿ ಸಂಸಾರ. ವಲ್ಲದ ಮನಸ್ಸಿಲೆ ಯಾಕ ಪ್ರೀತಿ ಮಾಡ್ತೀರೇ? ಪ್ರೀತಿಯ ಮಾಡಾಗ ನೀನ ಜೀವ ಅಂತೀರೇ. ಬಣ ಬಣ್ಣ ಮಾತ್ಯಾಕ ನೀವು ಹೇಳ್ತೀರೇ? ವಲ್ಲದ ಮನಸ್ಸಿಲೆ ಯಾಕ ಪ್ರೀತಿ ಮಾಡ್ತೀರೇ? ಪ್ರೀತಿಯ ಮಾಡಾಗ ನೀನ ಜೀವ ಅಂತೀರೇ. ಬಣ ಬಣ್ಣ ಮಾತ್ಯಾಕ ನೀವು ಹೇಳ್ತೀರೇ? ಮುದ್ದಾದ ಹೃದಯ ಒಡೆದ ದೂರ ಹೊಕ್ಕಿರೇ. ಬಾವಿ ದಂಡಿ ಮೇಲ ತಂಗಾಳಿ ಬಂದಂಗ ಮಾಡ್ತೀರೇ. ಮತ್ತೊಬ್ಬ ಸಿಗ ನನ್ನ ಮನ ಬಿಟ್ಟ ದೂರ ಹೊಕ್ಕಿರೇ. ಹೋ ವಲ್ಲದ ಮನಸ್ಸಿಲೆ ಯಾಕ ಪ್ರೀತಿ ಮಾಡ್ತೀರೇ? ಪ್ರೀತಿಯ ಮಾಡಾಗ ನೀನ ಜೀವ ಅಂತೀರೇ.